ಭಾರತದಲ್ಲಿ ಎದ್ದ Hindu ಸಾಮ್ರಾಜ್ಯ, ಬೌದ್ಧ ರಾಜನನ್ನ ಕೆಡವಿದ್ರ ಪುಷ್ಯಮಿತ್ರ ಶುಂಗ. ಏನಿದು ಇತಿಹಾಸದ ಭಯಾನಕ ಘಟನೆ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಈ ದೇಶದಲ್ಲಿ Hindu ಸಾಮ್ರಾಜ್ಯವನ್ನ ಕಟ್ಟಿದ್ದು ಹೇಗೆ? ಸಾವಿರಾರು ವರ್ಷಗಳ ಹಿಂದೆ ಬೌದ್ಧ ರಾಜನ ವಿರುದ್ಧ ಅವತ್ತು ನಿಜಕ್ಕೂ ಏನ್ ನಡೀತು? ಷಡ್ಯಂತ್ರ ನಡೀತಾ? ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಹಲವಾರು ಏಳು ಬೀಳುಗಳನ್ನು ನೀವು ನೋಡಿದಿರಿ. ಅಲ್ಲಿ ಹೊಸ ರಾಜ್ಯಗಳು ಹುಟ್ಟಿದ್ವು, ಹಳೆ ರಾಜ್ಯಗಳು ಅಂತ್ಯ ಆದ್ವು, ತುಂಬ ನಡೆದೋಯ್ತು. ಆದರೆ ಈ ನಡುವೆ ಆದ ಕೆಲವೊಂದಷ್ಟು ಘಟನೆಗಳು ದೇಶದ ದಿಕ್ಕನ್ನು ದೊಡ್ಡ ಮಟ್ಟದಲ್ಲಿ ಚೇಂಜ್ ಮಾಡಿದ್ವು. ಅಂಥ ಘಟನೆಗಳಲ್ಲಿ ಈ ಶುಂಗರ ಸಾಮ್ರಾಜ್ಯ ಸ್ಥಾಪನೆ ಕೂಡ ಒಂದು. ನಿಮಗೆ ಕಳೆದ ಸಂಚಿಕೆಯಲ್ಲಿ ಮೌರ್ಯರ ಅಂತ್ಯದ ಬಗ್ಗೆ ಹೇಳುವಾಗ ಅಲ್ಲಿ ಬೃಹದದ ರಾಜನನ್ನ ಕೊಂದು ಶುಂಗ ದೊರೆ ರಾಜ್ಯ ಸ್ಥಾಪಿಸಿದ್ರು ಅಂತ ಹೇಳಿದ್ವಿ. ಆದರೆ ಆತನ ಅಂತ್ಯ ಬರೀ ರಾಜ್ಯ ಬದಲಾವಣೆ ಮಾತ್ರ ಆಗಿರಲಿಲ್ಲ, ಅಲ್ಲಿ ಹೊಸ ಸಂಸ್ಕೃತಿ, ಹೊಸ ಬದಲಾವಣೆಗಳು ಉಗಮ ಆಗೋಕ್ಕೂ ಕಾರಣ ಆಗಿತ್ತು. ಶತಮಾನಗಳ ಕಾಲ ಇದ್ದ ಬೌದ್ಧ ರಾಜರ ರಾಜ್ಯಭಾರ ದಿಢೀರಂತ ಅಂತ್ಯ ಕಂಡಿತ್ತು. Hindu ಆಚರಣೆ ಮಾಡೋ ಸಾಮ್ರಾಜ್ಯ ಮತ್ತೆ ಭಾರತದಲ್ಲಿ ಪ್ರವರ್ಧಮಾನಕ್ಕೆ ಬಂತು. ಹಾಗಿದ್ರೆ ಅಲ್ಲಿ ಏನಾಯಿತು? ಮತ್ತೆ Hindu ಸಾಮ್ರಾಜ್ಯ ಉಗಮಕ್ಕೆ ಏನು ಕಾರಣ ಆಯಿತು? ಎಂಬತ್ನಾಲ್ಕು ಸಾವಿರ ಬೌದ್ಧ ಸ್ತೂಪಗಳನ್ನು ಕೆಡವಿದ್ದು ನಿಜಾನ? ಶುಂಗರ ಆಗಮನವನ್ನ ಭಾರತ ಮತ್ತು Hindu ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವದ ಕಾಲಘಟ್ಟ, Hindu ಕ್ರಾಂತಿ ಆದ ಕಾಲ ಅಂತ ಪರಿಗಣಿಸೋದು ಯಾಕೆ? ಎಲ್ಲವನ್ನ Itihasa Darshana ಸರಣಿಯ ಈ ರೋಚಕ ಅಧ್ಯಾಯದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಈ ರೋಚಕ ಪಯಣದಲ್ಲಿ ನೀವು ನಮ್ಮ ಜೊತೆಗಿರಿ. ಸ್ನೇಹಿತರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಭಾರತದಲ್ಲಿ ಸಿಂಧು ನಾಗರಿಕತೆಯ ಕಾಲದಲ್ಲೇ ಶಿವ ಪಶುಪತಿಯರನ್ನ ಪೂಜಿಸೋ ಪದ್ಧತಿ ಇತ್ತು. ಅಂದರೆ ಸನಾತನ ಧರ್ಮದ ಆಚರಣೆಗಳಿದ್ವು. ನಾಗರಿಕತೆಗಳ ಕಾಲ ಮುಗಿದು ಜನಪದಗಳು ಬಂದ ನಂತರವೂ ಅಲ್ಲಿ Hindu ಧರ್ಮವೇ ಪ್ರಮುಖ ಧರ್ಮವಾಗಿತ್ತು. ಆದರೆ ಯಾವಾಗ ಮಹಾವೀರ ಮತ್ತು Buddha ರು Hindu ಧರ್ಮವನ್ನ ತ್ಯಜಿಸಿ ಜೈನ ಮತ್ತು ಬೌದ್ಧ ಧರ್ಮವನ್ನ ಕಟ್ಟಿದ್ರು, ಅಂದಿನಿಂದ ಅಲ್ಲಿ ಹೊಸ ಧರ್ಮಗಳ ಉದಯವಾಯಿತು. ಬಹುದೇವತಾ ಆರಾಧನೆಯಿಂದ ಏಕದೇವತಾ ಆರಾಧನೆ ಕಡೆಗೆ ದೇಶ ಹೊರಡಿತು. ಅದರಲ್ಲೂ ಮೌರ್ಯರು ಈ ಬದಲಾವಣೆಯಲ್ಲಿ ದೊಡ್ಡ ಪಾತ್ರ ನಿಭಾಯಿಸಿದರು. ಆರಂಭದಲ್ಲಿ ಮೌರ್ಯ ದೊರೆ ಚಂದ್ರಗುಪ್ತ ಮೌರ್ಯ ಹಿಂದೂನೇ ಆಗಿದ್ರು. ಅವರ ಗುರು ಆಚಾರ್ಯ ಚಾಣಕ್ಯರು ಹಿಂದೂನೇ ಆಗಿದ್ರು. ಆದ್ರೆ ನಿಧಾನಕ್ಕೆ ಸಾಮ್ರಾಟ್ ಚಂದ್ರಗುಪ್ತರು ಜೈನ ಧರ್ಮದ ಕಡೆಗೆ ಒಲವನ್ನ ತೋರಿದ್ರು. ಜೈನ ಧರ್ಮವನ್ನ ಪೋಷಿಸಿದ್ರು. ಇವರು ಕೂಡ ಮತಾಂತರ ಆದ್ರು.
ಇದರಿಂದ ಜೈನ ಧರ್ಮ ಭಾರತದಲ್ಲಿ ಇನ್ನಷ್ಟು ಹೆಚ್ಚಿನ ವೇಗವನ್ನು ಪಡ್ಕೊಳ್ತು ಆಗ. ಅದಾದ ನಂತರ ಬಿಂದುಸಾರ, ಸಾಮ್ರಾಟ್ ಬಿಂದುಸಾರ ಆಜೀವಿಕ ಪಂಥವನ್ನು ಅನುಸರಿಸ್ತಾ ಇದ್ರು. ಅದಾದ ನಂತರ ಅಶೋಕರು ಬಂದರು, ಚಂದ್ರಗುಪ್ತರ ಮೊಮ್ಮಗ. ಅಶೋಕರು ಬೌದ್ಧ ಧರ್ಮದ ಕಡೆಗೆ ಮುಖ ಮಾಡಿದ್ರು, ಬೌದ್ಧ ಧರ್ಮವನ್ನು ಪೋಷಿಸಿದ್ರು, ಪ್ರಚಾರ ಮಾಡಿದ್ರು, ಅವರೂ ಕೂಡ ಮತಾಂತರ ಆದರು. ಇದರಿಂದ ಬೌದ್ಧ ಧರ್ಮ ಹೆಚ್ಚು ವ್ಯಾಪಿಸ್ತು. ಅದಾದ ಐವತ್ತು ವರ್ಷಗಳ ತನಕ, ಅಂದರೆ ಅಶೋಕರು ಶಕಪೂರ್ವ ಇನ್ನೂರ ಮೂವತ್ತೆರಡರಲ್ಲಿ ಪ್ರಾಣ ಬಿಟ್ಟರೆ ಶಕಪೂರ್ವ ನೂರ ಎಂಬತ್ತರ ತನಕವೂ ಕೂಡ ಅವರ ಪ್ರಭಾವ ಬೌದ್ಧ ಧರ್ಮ ಭಾರತದಲ್ಲಿ ಕಂಟಿನ್ಯೂ ಆಗಿತ್ತು, ರಾಜಧರ್ಮ ಆಗಿತ್ತು ಮೌರ್ಯ ಸಾಮ್ರಾಜ್ಯದಲ್ಲಿ. ಎಲ್ಲ ಕಡೆ ಬೌದ್ಧ ಮಂದಿರಗಳು, ಚೈತ್ಯಾಲಯಗಳು, ಸ್ತೂಪಗಳು ತಲೆ ಎತ್ತುತ್ತಾ ಇದ್ವು. ಆದರೆ ಬೃಹದ್ರಥರ ಕಾಲದಲ್ಲಿ ಪುಷ್ಯಮಿತ್ರ ಶುಂಗರ ದಂಗೆ ಆಯಿತು. ಆನಂತರ ಎಲ್ಲವೂ ಚೇಂಜ್ ಆಯಿತು. ಆದರೆ ಈ ಬದಲಾವಣೆ ಹೇಗೆ ಬಂತು ಅನ್ನೋ ಬಗ್ಗೆ ಇತಿಹಾಸದಲ್ಲಿ ಸಾಕಷ್ಟು ವರ್ಣರಂಜಿತ, ಕೆಲವೊಂದಷ್ಟು ಭಯಾನಕ ಉಲ್ಲೇಖಗಳು ಸಿಗ್ತವೆ. ರಕ್ತ ಕ್ರಾಂತಿ ಮಾಡಿದ್ರ ಪುಷ್ಯಮಿತ್ರ ಧರ್ಮದ ಕಾರಣಕ್ಕೆ ಸೇಡಿನ ರಾಜಕೀಯ. ಸ್ನೇಹಿತರೆ, ಪುಷ್ಯಮಿತ್ರ ಶುಂಗ ಮೌರ್ಯ ಸಾಮ್ರಾಜ್ಯದಲ್ಲಿ ಸೈನಿಕರಾಗಿದ್ದ ಮನುಷ್ಯ. ಬೃಹದ್ರಥರ ಬಳಿ ಸೇನಾ ದಂಡನಾಯಕ ಕೂಡ ಆಗಿದ್ರು. Hindu ಆಚರಣೆ ಮಾಡ್ತಾ ಇದ್ದ ಪುಷ್ಯಮಿತ್ರ ಸಾಕಷ್ಟು ಯುದ್ಧಗಳನ್ನ ಮಾಡಿ ಹೆಸರುವಾಸಿಯಾಗಿದ್ರು, ಭಯಂಕರ ಸೇನಾನಿಯಾಗಿದ್ರು. ಸೇನೆಯಲ್ಲಿ ಜನರಲ್ಲಿ ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು. ಈ ನಡುವೆ ರಾಜ್ಯದಲ್ಲಿ ಅಂತಃಕಲಹ ಶುರುವಾಯಿತು. ಇದರ ನಡುವೆ ಈತ ಅಧಿಕಾರ ಬದಲಾವಣೆಗೆ ಕೈ ಹಾಕಿ ಮೌರ್ಯ ಸಾಮ್ರಾಜ್ಯವನ್ನ ಕೆಡವಿದ್ರು. ಸ್ನೇಹಿತರೆ, ಈ ಟೈಮ್ ಬಗ್ಗೆ ಒಬ್ಬೊಬ್ರು ಒಂದೊಂದು ರೀತಿಯ ವಾದಗಳನ್ನ ಮುಂದಿಡ್ತಾರೆ. ಕೆಲ ವಿದ್ವಾಂಸರು ಮೌರ್ಯ ಸಾಮ್ರಾಜ್ಯದ ಅಂತ್ಯಕ್ಕೆ ಅವರ ಧರ್ಮ ವಿರೋಧಿ ನಿಲುವುಗಳೇ ಕಾರಣ ಅನ್ನೋ ವಾದವನ್ನ ಮಾಡಿದ್ದಾರೆ. ಅವ್ರ ಪ್ರಕಾರ ಮೌರ್ಯರು Hindu ಧರ್ಮವನ್ನ ಬಿಟ್ಟು ಬೌದ್ಧ ಧರ್ಮಕ್ಕೆ ತಿರುಗಿಬಿಟ್ಟಿದ್ರು, ಬೌದ್ಧ ಧರ್ಮವನ್ನ ದೇಶಾದ್ಯಂತ ಹರಡ್ತಾ ಇದ್ರು. ಇದನ್ನ ಸಹಿಸಿಕೊಳ್ಳೋಕೆ ಆಗದ Hindu ಸೇನಾಧಿಕಾರಿ ಪುಷ್ಯಮಿತ್ರ ಶುಂಗ ಅಲ್ಲಿ ದಂಗೆ ಎದ್ರು ಅಂತ ಹೇಳ್ತಾರೆ. ರಾಜನಿಗೆ ಗೌರವ ಕೊಡೋದಾಗಿ ಕರೆದು ಸೇನೆ ಮೂಲಕ, ತನ್ನ ಗುಂಪಿನ ಮೂಲಕ ಮೋಸದಿಂದ ಹತ್ಯೆ ಮಾಡಿ ಕ್ಷಿಪ್ರ ಕ್ರಾಂತಿ ಮಾಡಿದ್ರು ಅನ್ನೋ ಉಲ್ಲೇಖ ಇದೆ. ಆದರೆ ಇನ್ನು ಕೆಲವು ವಿದ್ವಾಂಸರು ಧರ್ಮದ ಕಾರಣ ಏನಲ್ಲ, ರಾಜ್ಯದಲ್ಲೇ ಅರಾಜಕತೆ ಇತ್ತು, ಬೃಹದ್ರಥ ದುರ್ಬಲ ರಾಜ ಆಗೋಗಿದ್ದ, ಜನಪರ ಕಾಳಜಿ ಇರಲಿಲ್ಲ, ಗ್ರೀಕರು ಪದೇ ಪದೇ ದಾಳಿ ಮಾಡ್ತಾ ಇದ್ರು, ರಾಜ್ಯವನ್ನ ಕಾಪಾಡ್ಕೊಳ್ತಾ ಇರಲಿಲ್ಲ. ಹೀಗಾಗಿ ಜನರೇ ಸೇನೆಗೆ ಬೆಂಬಲ ಕೊಟ್ಟು ಸೇನೆಯ ಅಧಿಕಾರ ಜಾಸ್ತಿಯಾಗಿ ಸೇನೆಯ ಮೂಲಕ ಸೇನಾ ದಂಡನಾಯಕನಾಗಿದ್ದ ಪುಷ್ಯಮಿತ್ರ ಶುಂಗರ ಮೂಲಕ ಹೊಸ ರಾಜ್ಯವನ್ನ ಕಟ್ಟಿದ್ರು ಅನ್ನೋ ಇನ್ನೊಂದು ಆಲ್ಟರ್ನೇಟಿವ್ ಥಿಯರಿಯನ್ನ ಕೂಡ ಮುಂದಿಡ್ತಾರೆ. ಸೊ ಇದ್ರ ಬಗ್ಗೆ ವಿವಾದ ಇದೆ. ಅಷ್ಟೇ ಅಲ್ಲ, ಪುಷ್ಯಮಿತ್ರರ ಆಡಳಿತದ ಬಗ್ಗೆ ಕೂಡ ವಿವಾದ ಇದೆ. ಇವರು ತನ್ನ ಅಧಿಕಾರದುದ್ದಕ್ಕೂ ಸೇಡಿನ ರಾಜಕಾರಣ ಮಾಡಿದ್ರು, ಬುದ್ಧಿಸಂನ ಭಾಗಶಃ ನಾಶವೇ ಮಾಡಿದ್ರು ಅಂತ ಹೇಳ್ತಾರೆ. ಆದರೆ ಇನ್ನೂ ಕೆಲವರು ಆತ Hindu ಆಗಿದ್ದ ಹೌದು, ಆದರೆ ಬೌದ್ಧ ಧರ್ಮದ ಬಗ್ಗೆ ಅವರಿಗೆ ಆಸಕ್ತಿ ಇರಲಿಲ್ಲ, ಹಾಗಂತ ದ್ವೇಷನೂ ಇರಲಿಲ್ಲ ಅನ್ನೋ ವಾದವನ್ನು ಕೂಡ ಮುಂದಿಡ್ತಾರೆ. ಎಂಬತ್ನಾಲ್ಕು ಸಾವಿರ ಸ್ತೂಪಗಳ ಧ್ವಂಸದ ಆರೋಪ.
ಎಸ್, ಶತಮಾನಗಳ ಮೌರ್ಯರ ಆಳ್ವಿಕೆ, Jain ಹಾಗೂ ಬೌದ್ಧ ಧರ್ಮದ ಪ್ರಭಾವದ ಬಳಿಕ ಸಡನ್ ಆಗಿ ಎದ್ದು ನಿಂತ Hindu ಸಾಮ್ರಾಟ ಪುಷ್ಯಮಿತ್ರ ಶುಂಗರ ಬಗ್ಗೆ ಇದುವರೆಗೆ ನಡೆದ ಎಲ್ಲ ಸಂಶೋಧನೆಗಳಲ್ಲೂ ಈ ಆರೋಪ ಮಾಡಲಾಗಿದೆ. ಅಶೋಕ ವದನದ ದಾಖಲೆಗಳ ಪ್ರಕಾರ ಪುಷ್ಯಮಿತ್ರ ಕಟ್ಟರ್ ಹಿಂದೂವಾದಿ ರಾಜರಾಗಿದ್ರು. ಆತನಿಗೆ ಬುದ್ಧಿಸಂ ಕಂಡ್ರೆ ಆಗ್ತಾ ಇರಲಿಲ್ಲ ಅಂತ ಹೇಳಲಾಗಿದೆ. ಅಲ್ಲದೆ ಈತ ಅಧಿಕಾರ ಪಡ್ಕೊಂಡ ನಂತರವೂ ಬುದ್ಧಿಸಂ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದ ನಂಬಿಕೆಯಾಗಿತ್ತು. ಶತಮಾನಗಳ ಕಾಲ ರಾಜರಿಂದ ಬೆಂಬಲ ಪಡೆದ ಧರ್ಮ ಆಗಿತ್ತಲ್ಲ, ಹಾಗಾಗಿ ಹೀಗಾಗಿ ಅಶೋಕರಂತೆ ಫೇಮಸ್ ಆಗೋಕೆ ಆತ ಬೌದ್ಧರ ವಿರುದ್ಧ ಸರಣಿ ದಾಳಿಗಳನ್ನ ಶುರು ಮಾಡ್ದ, ಮಂದಿರಗಳನ್ನ ಧ್ವಂಸ ಮಾಡ್ದ ಅಂತ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಇದರ ಹಿಂದೆ ಕೆಲ ಕಥೆಗಳು ಕೂಡ ಇವೆ. ರಾಜರಾಗಿದ್ದ ಶುಂಗಮಿತ್ರರಿಗೆ ಒಬ್ಬ ಕುತಂತ್ರಿ ಮಂತ್ರಿ ಇದ್ದ. ಆತ ನೀನು ಅಶೋಕರಿಗಿಂತ ಫೇಮಸ್ ಆಗಬೇಕು ಅಂದ್ರೆ ಬುದ್ಧಿಸಂ ನಾಶ ಮಾಡಿ ಅಂತ ಪುಷ್ಯಮಿತ್ರ ಶುಂಗಗೆ ಪ್ರಚೋದನೆ ಕೊಟ್ಟ. ಹೀಗಾಗಿ ಪುಷ್ಯಮಿತ್ರ ಶುಂಗ ದೇಶದಲ್ಲಿದ್ದ ಎಂಬತ್ನಾಲ್ಕು ಸಾವಿರ ಸ್ತೂಪಗಳನ್ನ ನಾಶ ಮಾಡ್ದ, ಬೌದ್ಧ ಗುರುಗಳನ್ನ ಹುಡುಕಿ ಹುಡುಕಿ ಹತ್ಯೆ ಮಾಡಿಸ್ದ ಅಂತ ಅದರಲ್ಲಿ ಬರೆಯಲಾಗಿದೆ. ಕುಕ್ಕುಟ ತಾರಮ ಅನ್ನೋ ಬೌದ್ಧ ರಾಜ್ಯದ ಮೇಲೂ ದಂಡೆತ್ತಿ ಹೋಗಿ ಸಗಲ ಅಂದ್ರೆ ಇವತ್ತಿನ ಪಾಕಿಸ್ತಾನ, ಅವತ್ತಿನ ಅಖಂಡ ಭಾರತದಲ್ಲಿ ಬರೋ ಒಂದು ನಗರ, ಅಲ್ಲಿಗೆ ನುಗ್ಗಿ ಬೌದ್ಧ ಬಿಕ್ಕುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಮುಗಿಸಲಾಯಿತು. ಯಾವ ಲೆವೆಲ್ಗೆ ಅಂದ್ರೆ ಬೌದ್ಧ ಬಿಕ್ಕುಗಳನ್ನ ಎಷ್ಟು ಜನರನ್ನ ನೀವು ಮುಗಿಸ್ತೀರೋ ಅಷ್ಟು ಬಹುಮಾನ ಕೊಡ್ತೀನಿ ಅಂತ ಘೋಷಿಸಿದ್ದ ಅಂತೆಲ್ಲ ಉಲ್ಲೇಖಗಳು ಸಿಗುತ್ತೆ. ಅದರಲ್ಲಿ ಹೆಚ್ಚಿನವು ಬೌದ್ಧ ಸಾಹಿತ್ಯಗಳಲ್ಲಿ ಆ ರೀತಿ ಉಲ್ಲೇಖ ಮಾಡಿರೋದ್ರಿಂದ ಇದು ಉತ್ಪ್ರೇಕ್ಷಣ ಅನ್ನೋದ್ರ ಬಗ್ಗೆ ಚರ್ಚೆ ಕೂಡ ಇದೆ. ಯಾಕಂದ್ರೆ ಹದಿನಾರನೇ ಶತಮಾನದ ಟಿಬೆಟನ್ ಬೌದ್ಧ ಇತಿಹಾಸಕಾರ ತಾರನಾಥ ಕೂಡ ಈಗಿನ ಪಂಜಾಬ್ ಭಾಗದಲ್ಲಿರೋ ಬೌದ್ಧರಿಗೆ ಪುಷ್ಯಮಿತ್ರ ಶುಂಗ ಹಾನಿ ಮಾಡಿ ಅವ್ರನ್ನೆಲ್ಲ ಮುಗಿಸ್ದ ಅಂತ ಅವ್ರು ಬರ್ಕೊಂಡಿದ್ದಾರೆ. ಪುರಾತತ್ವ ಶಾಸ್ತ್ರಜ್ಞ ಜಾನ್ ಮಾರ್ಷಲ್ ಶುಂಗ ಆಳ್ವಿಕೆಯ ಸಮಯದಲ್ಲಿ ತಕ್ಷಶಿಲೆಯಲ್ಲಿ ಬೌದ್ಧ ಮಂದಿರಗಳಿಗೆ ಹಾನಿ ಮಾಡಿದ ಪುರಾವೆಗಳಿವೆ ಅಂತ ಕೂಡ ಹೇಳಿದ್ದಾರೆ. ಇವರು ಹೇಳಿದ್ದಾರೆ. ಸಾಂಚಿ ಸ್ತೂಪವನ್ನು ಶಕಪೂರ್ವ ಎರಡನೇ ಶತಮಾನದಲ್ಲಿ ಅಂದರೆ ಪುಷ್ಯಮಿತ್ರ ಶುಂಗನ ಆಳ್ವಿಕೆಯಲ್ಲಿ ಕಟ್ತಿರೋದನ್ನೇ ಧ್ವಂಸಗೊಳಿಸಲಾಗಿತ್ತು ಅಂತ ಹೇಳಿದ್ದಾರೆ. ಆ ಕಡೆ ಜಿ ಆರ್ ಶರ್ಮಾ ಅವರು ಕೂಡ ಕೌಶಂಬಿಯಲ್ಲಿರೋ ಬೌದ್ಧ ಮಂದಿರ ಪುಷ್ಯಮಿತ್ರ ಶುಂಗರ ಆಳ್ವಿಕೆಯಲ್ಲಿ ನಾಶವಾಗಿರಬಹುದು ಅಂತ ಹೇಳಿದ್ದಾರೆ. ಹಾಗೆ ದೇವೂರ್ ಕೋಥರ್ ಸ್ತೂಪಕ್ಕೆ ಆಗಿರೋ ಹಾನಿ ಪುಷ್ಯಮಿತ್ರನ ಕಾಲದಲ್ಲೇ ಆಗಿರಬಹುದು ಅಂತ ಪಿ ಕೆ ಮಿಶ್ರಾ, ಇವರು ಕೂಡ ಹಿಸ್ಟೋರಿಯನ್, ಇವರು ಹೀಗೆ ಹೇಳಿದ್ದಾರೆ. ಆದರೆ ಕೆಲವೊಂದಷ್ಟು ಇತಿಹಾಸಕಾರರು ಮಾತ್ರ ಇದನ್ನು ಒಪ್ಪಲ್ಲ. ಪುಷ್ಯಮಿತ್ರ ಧಾರ್ಮಿಕ ಕಾರಣಗಳಿಗಿಂತ ಪೊಲಿಟಿಕಲ್ ಕಾರಣಗಳಿಗಾಗಿ ಬೌದ್ಧರಿಗೆ ಈ ರೀತಿ ಹಿಂಸೆ ಕೊಟ್ಟಿರಬಹುದು ಅಂತ ಎಚ್ ಭಟ್ಟಾಚಾರ್ಯರಂತವರು ಹೇಳ್ತಾರೆ. ಯಾಕಂದರೆ ಪೊಲಿಟಿಕಲಿ ತುಂಬ ಪ್ರಬಲವಾಗಿದ್ದ ಬೌದ್ಧರು ಇಂಡೋ ಗ್ರೀಕ್ ಯುದ್ಧದ ಸಂದರ್ಭದಲ್ಲಿ ವಿರೋಧಿಗಳ ಪರ ವಹಿಸಿಕೊಂಡ್ರು. ಹೀಗಾಗಿ ಅವರ ವಿರುದ್ಧ ರಾಜಕೀಯ ಕಾರಣಕ್ಕೆ ಸೇಡು ತೀರಿಸ್ಕೊಂಡಿರಬಹುದು ಅಂತಲೂ ಥಿಯರಿಗಳನ್ನು ಮುಂದಿಡ್ತಾರೆ. ಇನ್ನೂ ಒಂದು ವಾದದ ಪ್ರಕಾರ ಇದಕ್ಕೆಲ್ಲ ಬೌದ್ಧರೇ ಕಾರಣನೋ ಆರೋಪನೂ ಇದೆ. ಅಂದಿನ ಸಾಮ್ರಾಟ ಪುಷ್ಯಮಿತ್ರ ಶುಂಗ ಹಿಂದುವಾಗಿದ್ದ ಕಾರಣ ಇವರಿಗೆ ಸಹಿಸಿಕೊಳ್ಳೋಕೆ ಆಗ್ತಾ ಇರಲಿಲ್ಲ.
ಪುಷ್ಯಮಿತ್ರ ಶುಂಗ ಬೌದ್ಧರಿಗೆ ಮೌರ್ಯರಷ್ಟು ಮಹತ್ವ ಕೊಡ್ತಾ ಇರಲಿಲ್ಲ, ಸಪೋರ್ಟ್ ಮಾಡ್ತಿರಲಿಲ್ಲ. ಹೀಗಾಗಿ ಅವರ ವಿರುದ್ಧ ಇಲ್ಲ ಸಲ್ಲದ ಪ್ರಚಾರಗಳನ್ನು ಮಾಡಿದ್ರು. ಶುಂಗರು ಬೌದ್ಧ ಧರ್ಮದ ಬಗ್ಗೆ ಸಹಾನುಭೂತಿಯನ್ನು ಹೊಂದಿದ್ರು. ಆ್ಯಕ್ಚುಲಿ ಭಾರತ್ನಲ್ಲಿ ಸ್ತೂಪವನ್ನು ನಿರ್ಮಿಸೋಕೆ ಕೊಡುಗೆಯನ್ನು ಕೂಡ ಕೊಟ್ಟಿದ್ದಾರೆ. ಅವರ ಆಳ್ವಿಕೆಯಲ್ಲಿ ಸಾಂಚಿಯ ಬೌದ್ಧ ಸ್ಮಾರಕಗಳನ್ನು ಪುನರ್ನಿರ್ಮಾಣ ಕೂಡ ಮಾಡಿದ್ದಾರೆ. ಪುಷ್ಯಮಿತ್ರರು ಬೌದ್ಧ ಧರ್ಮದ ವಿಚಾರದಲ್ಲಿ ಸಹಿಷ್ಣುವಾಗಿದೆ, ಇದಕ್ಕೆಲ್ಲ ಕಾರಣ. ಆದರೆ ಬೌದ್ಧರೇ ಈ ರೀತಿ ಅಪಪ್ರಚಾರ ಮಾಡಿ ಅವರ ವಿರುದ್ಧ ಇದ್ರು, ಹಾಗಾಗಿ ಹತ್ತಿಕ್ಕಲಾಯಿತು ಅನ್ನೋ ಥಿಯರಿಯನ್ನು ಕೂಡ ಮುಂದಿಡ್ತಾರೆ. ಸೊ ಈ ರೀತಿ ವಿಭಿನ್ನವಾದ ನಿಲುವುಗಳನ್ನು, ಅಂದಾಜುಗಳನ್ನು, ತರ್ಕಗಳನ್ನು, ಥಿಯರಿಗಳನ್ನು ಇತಿಹಾಸಕಾರರು ಈ ಪೀರಿಯಡ್ ಬಗ್ಗೆ ಮುಂದಿಟ್ಟಿದ್ದಾರೆ. ಇಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿದರೂ ಕೂಡ ಶುಂಗರ ಕಾಲದಲ್ಲಿ ಬೌದ್ಧ ಧರ್ಮದ ದೊಡ್ಡ ಪ್ರಮಾಣದ ಅವನತಿ ಶುರುವಾಯಿತು, Hindu ಸಾಮ್ರಾಜ್ಯ ಸ್ಥಾಪನೆಯಾಯಿತು ಅನ್ನೋದಂತೂ ಎಸ್ಟಾಬ್ಲಿಷ್ಡ್ ಫ್ಯಾಕ್ಟ್, ಸ್ಥಾಪಿತ ಸತ್ಯ. ಅದಾದ ಬಳಿಕ ಇಲ್ಲಿ ಹತ್ತು ಹಲವು ಬದಲಾವಣೆಗಳಾದವು. ಎಲ್ಲಿ ತನಕ ಹರಡಿತ್ತು ಶುಂಗ ಸಾಮ್ರಾಜ್ಯ? ಮೌರ್ಯರ ಪತನ ಆಗಿ ಪುಷ್ಯಮಿತ್ರ ಶುಂಗ ಅಧಿಕಾರ ಹಿಡಿದ ಮೇಲೆ ದೇಶ ತನ್ನ ಏಕತೆಯನ್ನು ಭಾಗಶಃ ಕಳ್ಕೊಳ್ತು. ಯಾಕಂದ್ರೆ ಅಶೋಕರ ಬಳಿಕ ಕಳ್ಕೊಳ್ಳೋಕೆ ಶುರುವಾಗಿತ್ತು, ಪತನ ಆರಂಭ ಆಗಿತ್ತು, ಎಲ್ಲ ಸಪರೇಟ್ ಆಗ್ತಾ ಇದ್ರು. ಇವರ ಅವಧಿಯಲ್ಲಿ ಅದಿನ್ನಷ್ಟು ವೇಗ ಪಡ್ಕೊಳ್ತು. ಗಾಂಧಾರ ಅಂದರೆ ಈಗಿನ ಅಫ್ಘಾನಿಸ್ತಾನ, ಪಾಕಿಸ್ತಾನ, ಪಂಜಾಬ್ ಭಾಗಗಳು ಸ್ವತಂತ್ರವಾದವು. ನೀವೀಗ ಮ್ಯಾಪ್ನಲ್ಲಿ ನೋಡ್ತಿರ್ಬೋದು, ಈಗಿನ ಮಧ್ಯಪ್ರದೇಶ, ಬಿಹಾರ, ಕಾಶ್ಮೀರ, ನೇಪಾಳದ ಒಂದಷ್ಟು ಪ್ರದೇಶ, ರಾಜಸ್ಥಾನ ಇಷ್ಟು ಮಾತ್ರ ಶುಂಗರ ಕೈಲಿದ್ವು. ಹಾಗಂತ ಇಷ್ಟಕ್ಕೆ ಸುಮ್ಮನಾದರು ಅಂತಲ್ಲ, ಖುದ್ದು ಪುಷ್ಯಮಿತ್ರ ಶುಂಗ ತಾನಿರೋ ತನಕ ಅನೇಕ ಯುದ್ಧಗಳನ್ನು ಮಾಡಿ ಸಾಮ್ರಾಜ್ಯ ವಿಸ್ತರಣೆ ಮಾಡೋ ಕನಸನ್ನು ಕಂಡಿದ್ರು. ಗ್ರೀಕರೊಂದಿಗಿನ ಯುದ್ಧ ಪುಷ್ಯಮಿತ್ರ ಶುಂಗರಿಗೆ ದೊಡ್ಡ ಗೆಲುವನ್ನು ತಂದುಕೊಡ್ತು. ಭಾರತದ ಒಳಗೂ ಸಾಕಷ್ಟು ಬದಲಾವಣೆಗೆ ಆ ಗೆಲುವು ಕಾರಣ ಆಯಿತು. ಪುಷ್ಯಮಿತ್ರ ಶುಂಗರು ಇನ್ನಷ್ಟು ಪಾಪ್ಯುಲರ್ ಆದರು. ಆ ನಂತರ ಭಾರತದ ಒಳಗೂ ಸಾಕಷ್ಟು ಬದಲಾವಣೆಗಳು ಆದವು. ಸಾಕಷ್ಟು ಗ್ರಂಥಗಳು, ಕಾವ್ಯಗಳು ರಚನೆಯಾದವು. ಕಂಪ್ಲೀಟ್ ಭಾರತೀಯ ಸಂಸ್ಕೃತಿಯಲ್ಲಿ ಹೊಸ ಅಧ್ಯಾಯ ಶುರುವಾಯಿತು. ಹಾಗಿದ್ರೆ ಮುಂದೆ ಅಲ್ಲಿ ಏನಾಯಿತು? ಶುಂಗ ಸಾಮ್ರಾಜ್ಯದ ಆಡಳಿತ ಹೇಗಿತ್ತು? ಕೆಲವರು ಈ ಆಡಳಿತದ ಅವಧಿಯ ವಿರುದ್ಧ ಇವತ್ತು ಕೂಡ ಒಪಿನಿಯನ್ ನೀಡ್ತಾರೆ. ಯಾಕೆ ಅಂಥದ್ದೇನು ಮಾಡಿದ್ರು ಅಲ್ಲಿ? The most important factor, ದಕ್ಷಿಣದಿಂದ ಎದ್ದು ಬಂದು ಇವರನ್ನ ಕೆಡವಿದ ರಾಜರು ಯಾರವರು? ಎಲ್ಲವನ್ನ Itihasa Darshana ಸರಣಿಯ ಮುಂದಿನ ಎಪಿಸೋಡ್ನಲ್ಲಿ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ನಮ್ಮ Itihasa Darshana ಸರಣಿಯ ಪ್ರೀವಿಯಸ್ ಎಪಿಸೋಡ್ಸ್ ನೀವು ನೋಡಿಲ್ಲ ಅಂದರೆ ಮಿಸ್ ಮಾಡದೆ ನೋಡಲೇಬೇಕು. ಈ ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ಆ ಎಪಿಸೋಡ್ಗಳನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.